ನಮಸ್ತೆ ವೀಕ್ಷಕರೇ, ಜನತಾ ಟೈಮ್ ಸೆವೆನ್ಗೆ ಸ್ವಾಗತ. ಕೊಪ್ಪಳ Baldota ಕಂಪನಿ ಗೂಂಡಗಳನ್ನು ಬಂಧಿಸಿ ಸಿಪಿಐಎಂಎಲ್ ಆಗ್ರಹ. ಸಿಂಧನೂರು, ಜುಲೈ ಇಪ್ಪತ್ತೇಳು. ಕೊಪ್ಪಳ ನಗರದ ಹತ್ತಿರವಿರುವ ಬಾಸಾಪುರ ಕೆರೆಯಲ್ಲಿ ಜಾನುವಾರು ಮತ್ತು ಕುರಿಗಳಿಗೆ ನೀರು ಕುಡಿಸಲು ಹೋಗಿದ್ದ ರೈತನ ಮೇಲೆ ಮಾರಣಾಂತಿಕ ಹಲ್ಲೆಯ ಪ್ರಕರಣ. Baldota ಕಂಪನಿ ಗೂಂಡವನ್ನು ಬಂಧಿಸಿ ಕಂಪನಿ ಪರವಾನಗಿ ರದ್ದುಗೊಳಿಸಲು ಸಿಪಿಐಎಂಎಲ್ ಮಾಸ್ ಲೈನ್ ಹಾಗೂ ಕರ್ನಾಟಕ ರೈತ ಸಂಘ ತೀವ್ರವಾಗಿ ಖಂಡಿಸುತ್ತದೆ. ಕಳೆದ ಎರಡು ವರ್ಷದಿಂದ ಬಾಸಪುರ, ಅಲವರ್ತಿ ಇತರ ಗ್ರಾಮಗಳ ರೈತರು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟು ವಿನಂತಿಸಿದರೂ ಪ್ರಯೋಜನವಾಗಿಲ್ಲ. ಕೊಪ್ಪಳ ಜಿಲ್ಲೆ ಬಚಾವೋ ಆಂದೋಲನ ಸಮಿತಿ ಎರಡ್ ಸಾವಿರದ ಒಂಬತ್ತರಲ್ಲಿ ಹೈಕೋರ್ಟ್ನಲ್ಲಿ ದಾವೆ ಹೂಡಿ ನಿರಂತರ ಹೋರಾಟ ನಡೆಸುತ್ತೇವೆ. ಕೆರೆಯನ್ನು ಜಾನುವಾರುಗಳಿಗೆ ಮುಕ್ತ ಮಾಡಬೇಕೆಂದು ಉಚ್ಚ ನ್ಯಾಯಾಲಯದ ಸೂಚನೆಯನ್ನು Baldota ಕಂಪನಿ ಸಂಪೂರ್ಣವಾಗಿ ಉಲ್ಲಂಘಿಸಿದೆ. ಆದರೂ ಕೂಡ ರೈತರ ಮೇಲೆ ಹಲ್ಲೆ ಮಾಡಿದ್ದಾರೆ. ಸರ್ಕಾರ ಈ ವಿಷಯದ ಮೇಲೆ ಗಂಭೀರವಾಗಿ ಪರಿಗಣಿಸಿ ಕಂಪನಿಗಳ ಮಾಲೀಕರು ಮತ್ತು ಅವರ ಗೂಂಡಗಳ ಮೇಲೆ ಕ್ರಿಮಿನಲ್ ಕೇಸ್ ದಾಖಲಿಸಿ ಅವರನ್ನು ಬಂಧಿಸಬೇಕೆಂದು ಸಿಪಿಐಎಂಎಲ್ ಮಾಸ್ ಲೈನ್ ಹಾಗೂ ಕರ್ನಾಟಕ ರೈತ ಸಂಘ ಸಿಂಧನೂರು ತಹಶೀಲ್ದಾರ್ ಮುಖಾಂತರ ಸನ್ಮಾನ್ಯ ಮುಖ್ಯಮಂತ್ರಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಕಾರ್ಯದರ್ಶಿ ಬಿಎಂ ಯರದಿಹಾಳ, ಚಿಟ್ಟಿಬಾಬು, ಜಿಲ್ಲಾ ಕಾರ್ಯದರ್ಶಿ ರಮೇಶ್ ಪಡೀಲ್ ಬೆರಗಿ, ತಾಲೂಕು ಅಧ್ಯಕ್ಷರು ಯಲ್ಲಪ್ಪ ಚಿಕ್ಕಿ ಬೆರಗಿ, ಮೊಹಮ್ಮದ್ ಹುಸೇನ, ದುರ್ಗಾ ಪ್ರಸಾದ್, ಅಸ್ಲಾಂ, ಅನ್ವರ ಪಾಷಾ, ಇರಶಪ್ಪ, ಖಾದರ್ ಬಾಷಾ, ಬಸವರಾಜ ಆಟೋ ಇನ್ನೂ ಅನೇಕರು ಉಪಸ್ಥಿತರಿದ್ದರು.
ಈ ಬಯೋಡಾಟಾ ಕಂಪನಿಯ ವಿರುದ್ಧ ಮತ್ತು ಅಲ್ಲಿ ನಡೆಸಿರ್ತಕ್ಕಂಥ ಆ ಸಿಬ್ಬಂದಿಯ ಬಯೋಡಾಟಾ ಕಂಪನಿ ಸಿಬ್ಬಂದಿಯ ದಾಳಿಕೋರರನ್ನ ಕೂಡಲೇ ಅರೆಸ್ಟ್ ಮಾಡಿ ಅವರ ಮೇಲೆ ಕೇಸ್ ದಾಖಲು ಮಾಡ್ಬೇಕಂತೇಳಿ ಈ ಮೂಲಕ ಈ ಮಾನ್ಯ ತಹಸೀಲ್ದಾರ್ ಮುಖಾಂತರ ಇವತ್ತು ನಾವು ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೇವೆ.
Bureau report Mallik N Nadab, Janata Times seven, Koppal.